ಹಾಯ್, ಹಲೋ, ನಮಸ್ಕಾರ. Jaanu Kannada vlogs ಗೆ ಸ್ವಾಗತ. ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಏನಕ್ಕೆ ಇಷ್ಟಕ್ಕೊಂದು ಖುಷಿಯಾಗಿದೆ ಅಂದರೆ, ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟು ಒಂದು 2 ಇಯರ್ಸಿಂದ ಟ್ರೈ ಮಾಡ್ತಾಯಿದ್ದೆ, ಏನು ವರ್ಕ್ ಫ್ರಮ್ ಹೋಮ್ ಸಿಗತ್ತಾ ಸಿಗತ್ತಾ ಅಂತ. ಅದು ಅಲ್ಲದೆ ದುಡ್ಡಾಕಿ ಕೂಡ ಮೋಸ ಹೋಗಿದ್ದೀನಿ. ಒಬ್ಬರು ಯೂಟ್ಯೂಬರ್ ಬಗ್ಗೆನೂ ಹೇಳ್ತೀನಿ. ನಾನು ಯಾರಿಂದ ನನಗೆ ಈ ಜಾಬ್ ಆಗಿದೆ ಅಂತ ಅವರಿಗೆ ತುಂಬ ತುಂಬ thanks ಹೇಳಬೇಕು. ಯಾರು ಏನು ಅಂತ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ವೀಡಿಯೋಸ್ಗೆ ಒಂದು ಲೈಕ್ ಕೊಡೋದ್ರಿಂದ ನಮಗೂ ಮೋಟಿವೇಶನ್ ಆಗುತ್ತೆ, ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತ. ಏನಪ್ಪ ಅಂದರೆ, ಒನ್ ವೀಕ್ ಬ್ಯಾಕು ಹೀಗೆ ಇದು ಯೂಟ್ಯೂಬ್ ನೋಡ್ತಾ ಇದ್ದೆ. ಅದರಲ್ಲಿ ಒಬ್ಬರು ಸೈಲೆಂಟ್ ಸುಷ್ಮಾ ಅಂತ, ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಚಾನಲ್ನ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಬೋದು. ಅವರಿಂದ ನನಗೆ ಎಷ್ಟು ಯೂಸ್ ಆಗುತ್ತೆ ಅಂದರೆ, ನಾನು ಜಸ್ಟ್ ಅವರ ಚಾನಲ್ನ ಜಸ್ಟ್ ಒನ್ ವೀಕ್ ಹಿಂದೆ ನೋಡಿದ್ದಷ್ಟೇ. ಮುಂಚೆ ನೋಡ್ತಾ ಇದ್ದೆ, ಬಟ್ಟು ಯಾವಾಗ ಆಗ್ತಾ ಬೇರೆ ಬೇರೆ ಯೂಟ್ಯೂಬರ್ಗೆ ಹೋಗಿ ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳ್ಕೊಂಡು ಆಗ್ತಾಯಿದ್ದೆ, ಬಟ್ ಅದೆಲ್ಲ ಫೇಕ್ ಆಯಿತು. ಇವರು ಏನಪ್ಪ ಅಂದರೆ, ನಿಜವಾಗ್ಲೂ ಹೇಳ್ತೀನಿ, ನನಗೆ ಆಗಿದ್ದ ಎಕ್ಸ್ಪೀರಿಯೆನ್ಸು, ಇವರು ಏನಪ್ಪ ಅಂದರೆ ಜೆನ್ಯೂನಾಗೆ ಪಬ್ಲಿಕ್ ಮಾಡ್ತಾರೆ, ಮತ್ತು ಎಲ್ಲೆಲ್ಲಿ ವರ್ಕ್ ಫ್ರಮ್ ಹೋಮ್ ಇದೆ, ಆಫೀಸ್ ವರ್ಕ್ ಇದೆ ಅಂತ ಎಲ್ಲ ಹೇಳ್ತಾರೆ. ಅವ್ರದ್ದು ಏನು ಒಂದು ಒಳ್ಳೆ ಗುಣ ಅಂದರೆ, ಎಷ್ಟೋ ಹೆಣ್ಮಕ್ಳಿಗೆ ಎಲ್ಪ್ ಮಾಡಬೇಕು ಅಂತ ಇದ್ದಾರಲ್ವ, ಅದು ತುಂಬಾ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರ ನೋಡೋಣ ಅಂತಲೇ ನಾನು ಟ್ರೈ ಮಾಡೋಣ, ಸಿಗಲ್ಲ ನಮಗೆಲ್ಲ, ಸಿಗಲ್ಲ ನಮಗೆಲ್ಲ, ನೋಡೋಣ ಅಂತ ಟ್ರೈ ಮಾಡಿದೆ. ಜಸ್ಟ್ ಅವರು ಅವರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ರು, ವರ್ಕ್ ಫ್ರಮ್ ಹೋಮು ಡ್ರೀಮ್ ಗ್ಲೋಬಲ್ ಅಂತ ಒಂದು ವೆಬ್ಸೈಟ್ ಇದೆ. ಅದರಲ್ಲಿ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಪ್ಲಿಕೇಶನ್ಗೆ ಹೋಗುತ್ತೆ. ಅಪ್ಲಿಕೇಶನ್ನ ಲಿಂಕ್ ನೋಡೋಣ ಅಂತ ಜಸ್ಟ್ ಟ್ರೈ ಮಾಡೋಣ ಅಂತ ಅಪ್ಲೈ ಮಾಡಿದ್ದೆ ನಾನು. ಅವರು ಡೀಟೇಲಾಗೆಲ್ಲ ಹೇಳಿದ್ದಾರೆ, ಏನು ವರ್ಕು, ಆಮೇಲೆ ಯಾವ ಥರ ಇರುತ್ತೆ, ಟ್ರೈನಿಂಗ್ ಯಾವ ಥರ ಇರುತ್ತೆ, ಯಾವ ಥರ ವರ್ಕ್ ಇರುತ್ತೆ ಅಂತ ಎಲ್ಲ ಡೀಟೇಲಾಗಿ ಹೇಳಿದ್ದಾರೆ. ನಿಮಗೆ ಯಾರಿಗಾರು ಹೌಸ್ ವೈಫ್ ಇದ್ದರೆ ಇಲ್ಲ ಸ್ಟೂಡೆಂಟ್ಸ್ ಇದ್ದರೆ ಅವರೆಲ್ಲ ಹೋಗಿ ಅವ್ರ ಚಾನಲ್ನ ವಿಸಿಟ್ ಮಾಡಿ. ನನಗೂ ಗೊತ್ತಿದೆ, ಬಟ್ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕನ್ನಡದಲ್ಲೇ, ಮತ್ತು ಕನ್ನಡದಲ್ಲೇ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮೋಸ್ಟು ಏನಪ್ಪ ಅಂದರೆ ಇದರಲ್ಲಿ ಇಂಗ್ಲೀಷ್ ಕಮ್ಯುನಿಕೇಷನ್ ಚೆನ್ನಾಗಿ ಬರಬೇಕು ಅಂತ ಇದೆ. ಇದೆಲ್ಲ ಕಾಲು ಆ ಥರ ಏನೂ ಇಲ್ಲ, ಜಸ್ಟು ಟೆಸ್ಟ್ ಇರುತ್ತೆ, ಆಮೇಲೆ ವೆಬಿನಾರ್ ಇರುತ್ತೆ, ಇಷ್ಟೇ. ಆಮೇಲೆ ಒಂದು ಲಾಸ್ಟಿಗೆ ಒಂದು ಟೆಸ್ಟ್ ಕೊಡ್ತಾರೆ ಅಷ್ಟೇ. ಏನು ತಲೆ ಕೆಡಿಸ್ಕೊಬೇಡ್ರಿ. ತೀರಾ ಇನ್ನೂ ತಗೊಳ್ತಾ ಇದ್ದಾರೆ ಅಪ್ಲಿಕೇಶನ್ಸು, ಇನ್ನೂ ಹಾಕ್ತಾ ಇದ್ದಾರೆ ಕೆಲವಷ್ಟು ಜನ. ಇನ್ನೂ ಸ್ವಲ್ಪ 25th ಅನ್ಸುತ್ತೆ ಲಾಸ್ಟ್ ಡೇಟು. ಆ ಚಾನಲಲ್ಲಿ ಮತ್ತೆ ಹೇಳಿದ್ದಾರೆ ಯಾವ ಲಾಸ್ಟ್ ಡೇಟ್ ಅಂತ, ಯಾವತ್ತು ಅಂತ ಹೇಳಿದ್ದಾರೆ ಅವ್ರ ಚಾನಲಲ್ಲಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಕೂಡ ಇವರು ಸೈಲೆಂಟ್ ಸುಷ್ಮಾ ಅನ್ನೋರಿಗೆ ಹೋಗಿ ಮೆಸೇಜ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಜಾಬಿನ ಅವಶ್ಯಕತೆ ಇದೆ, ಅವ್ರು ಒಳ್ಳೊಳ್ಳೆ ವೀಡಿಯೋಸ್ ಮಾಡಾಕ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿರೋದು. ಅವರಿಂದ ನನಗೆ ಯೂಸ್ ಆಗಿದೆ, ನನ್ನಿಂದ ಹೌಸ್ ವೈಫ್ ಎಷ್ಟೋ ಜನ ಇರ್ತಾರೆ, ಅವ್ರಿಗೂ ಒಂದು ಸ್ವಲ್ಪ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಒಂದು ಅಪ್ಲಿಕೇಶನ್ ಆಮೇಲೆ ಲಿಂಕ್ ಕಳಿಸಿದ್ರಲ್ಲ, ಆ ಲಿಂಕ್ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿ ಅವರ ಒಂದು ಫಾರ್ಮ್ ಅಂದರೆ name, WhatsApp number, ಆಮೇಲೆ ಸ್ವಲ್ಪ ಆಪ್ಷನ್ ಏನೇನೋ ಬಂದಿದ್ವು, ಅಷ್ಟನ್ನು ಫಿಲ್ ಮಾಡಿ ಕಳಿಸಿದ್ದೆ. ಅದಾಗಿ ಒಂದು 3-2 ಡೇಸ್ಗೇನಪ್ಪ ನನಗೆ ಮೇಲ್ ಬಂದಿತ್ತು, ನೀವು ಶಾರ್ಟ್ ಲಿಸ್ಟ್ ಆಗಿದ್ದೀರಾ, ಈ ಥರ ಇಂಟರ್ವ್ಯೂ ಇದೆ, ಅಟೆಂಡ್ ಮಾಡಿ ವಾಟ್ಸಪ್ಪಲ್ಲಿ ಅಂತ ಮೆಸೇಜ್ ಹಾಕಿದ್ರು. ಆಮೇಲೆ ರಿಟರ್ನ್ ನಾನೇನು ಇದೆಲ್ಲ ಫೇಕು, ಸುಮ್ಮನೆ ಸಿಗಲ್ಲ ಅಂತ ಸುಮ್ಮನೆ ಆಗಿದ್ದೆ. ಆಮೇಲೆ ವಾಟ್ಸಪ್ಪಲ್ಲಿ ಮತ್ತೆ ಅವರೇ ಅದೇ ಕಂಪ್ನಿ ಕಡೆಯಿಂದಲೇ HR ಅನ್ಸುತ್ತವರು ಅವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ಇಂಟ್ರೆಸ್ಟ್ ಇದೆಯಾ, ಈ ಥರ ವರ್ಕ್ ಇದೆ, ವರ್ಕ್ ಫ್ರಮ್ ಹೋಮು ಅಂತ ಎಲ್ಲ ಹೇಳಿದರು. ಆಮೇಲೆ ಹ್ಞೂ ಇದೆ ಮೇಡಮ್ ಅಂತ, ಅದೆಲ್ಲ ಇಂಗ್ಲೀಷಲ್ಲೇ ಅವ್ರದ್ದು ಮಾತುಕತೆ ಎಲ್ಲ ಇಂಗ್ಲೀಷಲ್ಲೇ ಇರುತ್ತೆ. ಇದೆ ಮೇಡಮ್ ನಾನು ಜಾಯ್ನ್ ಆಗ್ತೀನಿ ಅಂತ ಎಲ್ಲ ಹೇಳಿದೆ. ಒಂದು 8 ಕ್ವಶನ್ ಇಂಗ್ಲೀಷಲ್ಲೇ ಕಳಿಸಿದರು. ಅಂದರೆ ಅವ್ರ ಕಂಪ್ನಿ ಬಗ್ಗೆನೇ ಕೇಳ್ತಾರೆ, ನೀವು ಏನಕ್ಕೆ ಈ ಜಾಬಿಗೆ ಅಪ್ಲೈ ಮಾಡಿದ್ದೀರಾ, ಅಂದರೆ ಏನಕ್ಕೆ ಜಾಬ್ ಬೇಕು ನಿಮಗೆ, ನೀವು. ಆಮೇಲೆ ಅದೇ ಥರನೇ ಒಂದು 8 ಕ್ವಶನ್ ಆ ಥರ ಕಳಿಸಿದ್ರು. ನಾನೆಲ್ಲ ಫಿಲ್ ಮಾಡಿ ಕಳಿಸಿದೆ. ಆಮೇಲೆ ಸೆಲೆಕ್ಟೆಡ್ ಅಂತ ಮತ್ತೆ ಮೇಲ್ ಬಂದಿತ್ತು, ಸೆಲೆಕ್ಟೆಡ್ ಅಂತ ಮೇಲ್ ಬಂದಿತ್ತು. ಆಮೇಲೆ ಈ ಥರ ವೆಬಿನಾರ್ ಇದೆ, ಅಟೆಂಡ್ ಆಗಿ ಅಂತ ಎಲ್ಲ ಹೇಳಿದರು ನನಗೆ. ಅಟೆಂಡ್ ಮಾಡಿದೆ. ಅದು ಒಂದು 1 o'clockಗೆ 1 hour 1.5 hour ಇರುತ್ತೆ ವೆಬಿನಾರು. ಆಮೇಲೆ ವೆಬಿನಾರೆಲ್ಲ ಅಟೆಂಡ್ ಮಾಡಾದ್ಮೇಲೆ ಮಾರನೇ ದಿನ 19ಕ್ಕೆ ವೆಬಿನಾರ್ ಇತ್ತು. 20ನೇ ತಾರೀಕು ರಿಸಲ್ಟ್ ಕೊಡ್ತೀವಿ ಅಂತ ಅಂದರು. ನಾನು ಬೇಕಾದ್ರೆ ನನ್ನ ಸುಳ್ಳು ಅಂದರೆ ಸ್ಕ್ರೀನಲ್ಲಿ ನಾನು ಸೆಲೆಕ್ಟೆಡ್ ಅಂತ ಹಾಕ್ತೀನಿ, ನೋಡ್ಕೋಬೋದು. ಆಮೇಲೆ ರಿಸಲ್ಟು ಬಂದಿತ್ತು. ಅಯ್ಯೋ ನಾನು ಹುಡುಕ್ತೀನಿ ಹುಡುಕ್ತೀನಿ ಹುಡುಕ್ತೀನಿ, ನನ್ನ ಹೆಸರೇ ಇಲ್ಲ. ಅಯ್ಯೋ ನಾನು ಸೆಲೆಕ್ಟ್ ಆಗಲಿಲ್ವೇನೋ ಬಿಡು ಅಂತ. ಆಮೇಲೆ ಮತ್ತೆ ಅದು ಗೂಗಲ್ ಶೀಟ್ ಅಂತ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಕೆಳಗಿತ್ತು ನನ್ನ ಹೆಸರು. ಆಮೇಲೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನ್ನು, ಅದೊಂದು ಅಪ್ಲಿಕೇಶನ್ನು ಮತ್ತು ಡೌನ್ಲೋಡ್ ಮಾಡಿಕೊಂಡು ನಾನು ಅವಾಗ ನೋಡಿದೆ, ಅವಾಗ ಸಿಕ್ತು ನನ್ನ ಹೆಸರು, ಸೆಲೆಕ್ಟೆಡ್ ಅಂತ ಬಂತು. ಏನೂ ವರ್ಕ್ ಇಲ್ಲ, ಇದೊಂದು ಇನ್ಫ್ಲೂಯೆನ್ಸ್ ಅಷ್ಟೇ. ಅವರೆಲ್ಲ ಟ್ರೈನಿಂಗ್ ಕೊಡ್ತಾರೆ, ಒಂದು 2 ವೀಕ್ಸ್ ಇರುತ್ತೆ ಟ್ರೈನಿಂಗು. ಟ್ರೈನಿಂಗೆಲ್ಲ ಅಟೆಂಡ್ ಮಾಡಿ ಮತ್ತು ನಿಮಗೆ ಗೊತ್ತಾಗುತ್ತೆ. ನಾವು ಎಷ್ಟು ಹೇಳಿದ್ರು ನಮ್ಮ ತಲೆಗೆ ಹೋಗಲ್ಲ, ನಾವು ಇನ್ನೊಬ್ರಿಗೆ ಹೇಳಿದ್ರೆ ನಮ್ಮ ತಲೆಗೆ ಹೋಗಲ್ಲ. <laughs> ಹಾಗೆ ಯಾರು ಹೇಳಬೇಕೋ ಅವರೇ ಹೇಳಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ನಮಗೆ. ಒಂದ್ಸಲ ಆ ವೀಡಿಯೋ ನೋಡಿ, ವೀಡಿಯೋ ಲಿಂಕ್ ಹಾಕ್ತೀನಿ ನಾನು. ಆಮೇಲೆ ಅವ್ರದ್ದು ಚಾನಲ್ ನೇಮ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರಿಗೆಲ್ಲ ವರ್ಕ್ ಇಲ್ದಲೆ ಸುಮ್ಮನೆ ಖಾಲಿ ಮನೇಲಿ ಕೂತಿರ್ತಾರೆ, ಸುಮ್ಮನೆ ಯೂಟ್ಯೂಬ್ ನೋಡೋದು, ಇನ್ಸ್ಟಾಗ್ರಾಮ್ ನೋಡೋದು, ಸುಮ್ಮನೆ ವೇಸ್ಟ್ ಆಗ್ತಾಯಿರುತ್ತೆ ಟೈಮ್ಸ್ ಎಲ್ಲ. ಸುಮ್ಮನೆ ಅರ್ನ್ ಮಾಡಿ, ಅರ್ನ್ ಮಾಡಲಿ, ನನ್ನಷ್ಟು ಜನ ನನ್ನ ಥರನೇ ಎಷ್ಟೋ ಜನ ಇರ್ತಾರೆ, ಅರ್ನ್ ಮಾಡಲಿ ಅಂತ ಅಷ್ಟೇ ಇದೊಂದು ವೀಡಿಯೋ ಮಾಡಿದೆ. ನನಗಂತೂ ತುಂಬಾ ಯೂಸ್ ಆಗಿದೆ ಅವರಿಂದ, ಯೂಸ್ಫುಲ್ ವೀಡಿಯೋ ಅನ್ಸುತ್ತೆ ಅವ್ರು ನನಗೆ. ಅಷ್ಟೇ ಇವತ್ತಿನ ವೀಡಿಯೋ ಇಷ್ಟೇ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅವರು ಫುಲ್ಲು ಡೀಟೇಲಾಗಿ ಹೇಳಿದ್ದಾರೆ ಅವ್ರ ವೀಡಿಯೋದಲ್ಲಿ, ನೀವು ಒಂದು ಸಲ ಚೆಕ್ ಮಾಡಿ ಆ ವೀಡಿಯೋನ. Thank you for the watching.